ಜೂನ್ನಲ್ಲಿ ಇಷ್ಟು ದೊಡ್ಡ ಮಳೆ ಬಂದಿದೆ. ಬೆಂಗಳೂರು ನಾಗರಿಕರು ಬಹಳ ಸಂತೋಷದಿಂದ ಮಳೆನ ಸ್ವೀಕಾರ ಮಾಡಿದ್ದಾರೆ. ನಾನು ಬಹಳ ಸಂತೋಷದಿಂದ ಸ್ವೀಕಾರ ಮಾಡಿದ್ದೇನೆ. ಯಾರಿಗೂ ಕೂಡ ತೊಂದರೆ ಆಗಿಲ್ಲ. ಮೂರು ಜನರಿಗೆ ಮಾತ್ರ ಗಾಯ ಆಗಿದೆ. ಕೆಲವು ಕಡೆ ಕೆಲವು ವಾಹನಗಳು ಮರ ಬಿದ್ದಿದ್ರಿಂದ ಜಖಂ ಆಗಿದೆ. ಇನ್ನೂರ ಅರವತ್ತೈದು ಮರಗಳು ಬಿದ್ದಿದೆ. ತೊಂಬತ್ತಾರು ಮರಗಳನ್ನ ಇನ್ನ ಕ್ಲಿಯರ್ ಮಾಡಬೇಕಾಗಿದೆ, ಕ್ಲಿಯರ್ ಮಾಡಿದ್ದಾರೆ. ಕೊಂಬೆಗಳು ಸುಮಾರು ಮುನ್ನೂರ ಅರವತ್ತೈದು ಬಿದ್ದಿದೆ, ಅದನ್ನೆಲ್ಲ ಕ್ಲಿಯರ್ ಮಾಡಿದ್ದಾರೆ. ಆಮೇಲೆ control room twenty four bar seven ಕೆಲಸ ಮಾಡ್ತಾ ಇದೆ. ನನಗೂ ಅದು ಕನೆಕ್ಟ್ ಕೊಡಿ ಅಂತ ಹೇಳಿದ್ದೆ, ನನ್ನ ಮನೆಗೂ ಒಂದು ಕನೆಕ್ಟ್ ಕೊಡಿ ಅಂತ ಹೇಳಿದ್ದೇನೆ. ಆರ್ನೂರ ತೊಂಬತ್ತ ನಾಲ್ಕು ಕಂಪ್ಲೇಂಟ್ಸು ಸಾರ್ವಜನಿಕರು ಅವ್ರಿಗೆ ಆಗ್ತಾ ಇರೋಂಥ ತೊಂದರೆ ಬಗ್ಗೆ ನಮಗೆ ಕಾರ್ಪೊರೇಷನ್ ಕಂಟ್ರೋಲ್ ರೂಮ್ಗೆ ಕಂಪ್ಲೇಂಟ್ಗಳು ಕೊಟ್ಟಿದ್ದಾರೆ. ಐನೂರ ಇಪ್ಪತ್ತೈದು ಕಂಪ್ಲೇಂಟನ್ನು ಈಗಾಗಲೇ ಅಟೆಂಡ್ ಮಾಡಿದ್ದಾರೆ. ಸೊ ಆರು ಅರವತ್ತೊಂಬತ್ತು ಇನ್ನು ಉಳ್ಕೊಂಡಿದೆ. ನಾನು B W S S B, fire force, ನಮ್ಮ storm water drain, B B M P, traffic police ಮತ್ತು ಯಾವುದಾದ್ರು ನಮ್ಮ ಇಲಾಖೆಗಳಿದೆ, ಇವರೆಲ್ಲ ಒಟ್ಟು ಕೆಲಸ ಮಾಡಬೇಕು ಅಂತ ಹೇಳಿದ್ದೇನೆ. Whatever may be, they have to work. ಆಮೇಲೆ ಪವರ್ ಡಿಪಾರ್ಟ್ಮೆಂಟ್ ಅವರು, K P T C L, BESCOM ಎಲ್ಲ ಕೂಡ ಒಟ್ಟಿಗೆ ಕೆಲಸ ಮಾಡಬೇಕು ಅಂತ ಹೇಳಿದ್ದೇನೆ. ಆ್ಯಸ್ ಎ ಕೋಆರ್ಡಿನೇಷನ್, ಒಬ್ಬರ ಮೇಲೆ ಒಬ್ಬರು ರೆಸ್ಪಾನ್ಸಿಬಿಲಿಟಿ ಹಾಕಂಗಿಲ್ಲ ಅಂತ ಹೇಳಿದ್ದೇನೆ. ಈ ನಮ್ಮ ಕಾರ್ಪೊರೇಷನ್ನು ಸ್ಟಾರ್ಮ್ ವಾಟರ್ ಡ್ರೈನ್ ನೋಡ್ತಾ ಇರೋರಿಗೆ ಈ ರಾಜ್ ಕಾಲುವೆ ಮತ್ತೊಂದು ಕೆಲವರೆಲ್ಲ ಕೋರ್ಟು ಕಚೇರಿ ಸ್ಟೇ ತಂದಿರೋದು, ಅದನ್ನು ಮುಟ್ಟಬಾರ್ದು, ಇದನ್ನು ಮುಟ್ಟಬಾರ್ದು ಅಂತ ಕೆಲವರೆಲ್ಲ ಮೈಗೆ ಎಣ್ಣೆ ಹಾಕೊಂಡು ಕೆಲವರು ಕೆಲಸ ಮಾಡ್ತಾ ಇರ್ತಾರೆ. ಅವ್ರಿಗೆ ಹೇಳಿದ್ದೇನೆ, ಏನಾದ್ರು ಸ್ಟೇ ತಗೊಂಡು ಬಂದಿದ್ರೆ ಅವ್ರ ಪ್ರಾಪರ್ಟಿ ತಗೊಬಂದಿರ್ತಾರೆ. ರಾಜ್ ಕಾಲುವೆ ಇರೋವೆಲ್ಲ ಒತ್ತುವರಿ ಎಲ್ಲ ನಮ್ಮ ಸರ್ಕಾರದ property. So no stay will apply to all those things. ನೀವು ಅದಕ್ಕೆಲ್ಲ ಸಬೂಬು ಹೇಳ್ಕೊಡ್ಬಾರ್ದು. ಅಂಥದ್ದು ಎಲ್ಲೆಲ್ಲಿ ನಮ್ಮ ವರ್ನಬಲ್ ಜಾಗಗಳಿದೆ, ತೊಂದರೆ ಆಗ್ತದೆ, ಅದಕ್ಕೆಲ್ಲ ಕೂಡ ನೀವು ಮರ್ಸಿಲೆಸ್ಸಿಗೆ ನಿಮ್ಮ ಕೆಲಸನ ನೀವು ಮಾಡಿ ವಾಟರ್ ಫ್ಲೋ ಅನುಕೂಲ ಆಗಬೇಕು ಅಂತ ಹೇಳಿದ್ದೇನೆ. ಈಗಾಗಲೇ ಸುಮಾರು ಇನ್ನೂರ ಅರವತ್ತೊಂದು ಎಲೆಕ್ಟ್ರಿಕಲ್ ಪೋಲ್ಸ್ ಬಿದ್ದಿದೆ ನಿನ್ನೆ. ಅದನ್ನೆಲ್ಲ ರೆಸ್ಟೋರ್ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆನ ಮಾಡ್ತಾ ಇದ್ದಾರೆ.
ಆಮೇಲೆ ಹಳೇ ಕಟ್ಟಡಗಳು, ಈಗ ಮಳೆ ಬಹಳ ದೊಡ್ಡ ಮಳೆ ನಿನ್ನೆ ಬಿದ್ದಿದೆ. ಕೆಲವು ಕಡೆ ಎಲ್ಲ ಹಳೇ ಕಟ್ಟಡಗಳಿಗೆ ಮಳೆಗೆ ಇದು ಈ ಬಾಂಬೆ ತರ ಕೆಲವು ಕಟ್ಟಡಗಳೆಲ್ಲ ಕುಸಿದೋಗುವಂಥ ಸಂದರ್ಭ ಚಿಕ್ಕದಿರ್ಬೋದು, ದೊಡ್ಡದಿರ್ಬೋದು ಅಂತ ಐಡೆಂಟಿಫಿಕೇಶನ್ ಹಾಕಿ ಅವ್ರಿಗೆ ನೋಟಿಸ್ ಕೊಟ್ಟು ಅವ್ರನ್ನ ಶಿಫ್ಟ್ ಮಾಡೋಂಥ ಕೆಲಸ ನೀವು ಮಾಡಬೇಕು. ಯಾರು ತಿರ್ಗಾ ಮಳೆ ಬೀಳ್ತು, ಕುಸ್ತೋಯ್ತು, ಪ್ರಾಣ ಹೋಯ್ತು. ಪ್ರಾಣ ಪ್ರತಿಯೊಬ್ಬರು ಪ್ರಾಣನೂ ಭಾಳ ಇಲ್ಲಿ ಇಂಪಾರ್ಟೆಂಟ್ ಇದೆ. ಅದಕ್ಕೆ ನೀವು ಮುಂಜಾಗ್ರತೆಯಾಗಿ ನೀವು ನಿಮ್ಮ ಏರಿಯಾಲಿ ನೀವು ಸರ್ವೆ ಮಾಡಿ ಅವ್ರಿಗೆ ನೋಟಿಸ್ ಕೊಟ್ಟು ಮನೆಯಿಂದ ಖಾಲಿ ಮಾಡಿಸಿ ಅಂತ ಕಡೆ ಏನು ಡೆಮಾಲಿಷ್ ಮಾಡಲಿಕ್ಕೆ ಯಾವ್ದಾದ್ರು ಇತ್ತು ಅಂತಲೂ ಕೂಡ ನೀವು ಅದನ್ನು ಅಲ್ಲಿ ಯಾರು ವಾಸ ಇಲ್ದಂಗೆ ನೀವು ನೋಡ್ಕೊಳ್ಳೋಂಥ ವ್ಯವಸ್ಥೆ, ಇಲ್ಲ ಕಮರ್ಷಿಯಲ್ ಇರ್ಬೋದು, ಇಲ್ಲ ರೆಸಿಡೆನ್ಷಿಯಲ್ ಇರ್ಬೋದು, ಇಲ್ಲ ಯಾವುದೋ ಇಂಡಸ್ಟ್ರಿಯಲ್ ಸೆಕ್ಟರ್ ಇರ್ಬೋದು, ಯಾವುದೋ ಹಳೆ ಬಿಲ್ಡಿಂಗ್ಗಳಲ್ಲಿ ಕುಸ್ತೋಗುವಂಥ ಬಿಲ್ಡಿಂಗು, ನೆಂದೋಗುವಂಥ ಬಿಲ್ಡಿಂಗಲ್ಲಿ ಯಾರು ವಾಸ ಇಲ್ಲದೆ ಹೋದಂಥ ಕಡೆ ತಾವೆಲ್ಲ ನೋಡ್ಕೊಳ್ಬೇಕು ಅಂತ ನಾವು ಹೇಳಿದ್ದೇವೆ. ಇದಲ್ಲದೆ ಎಲ್ಲೆಲ್ಲಿ ಇಂಥ ಸಂದರ್ಭ ಎಮರ್ಜೆನ್ಸಿ ಮಾಡಲಿ, ಅದ್ರ ಪಾಡದು ಹಾಕೊಂಡು ಬರ್ತಾ ಇರ್ತದೆ. ಮಳೆ ಬಿದ್ದಾಗ ಸ್ವಲ್ಪ ಗುಂಡಿದ್ದು ಸ್ವಲ್ಪ ಲೇಟ್ ಆಗ್ತದೆ, ಯಾಕೆಂದರೆ ಅದು ವೇಸ್ಟ್ ಆಗಬಾರ್ದು. ಮಳೆ ಬಿದ್ದ ತಕ್ಷಣ ಸ್ವಲ್ಪ ಆರ್ ಬಿ ಆರಿರ್ಬೇಕು ಅವಕ್ಕೆಲ್ಲ.
Sir, one common problem yesterday.
One five three three ನಿಮಗೂ ಹೇಳ್ತಾ ಇದ್ದೀನಿ, ಎನಿ ಒನ್ ಯಾರು ಏನಾದ್ರು ಸಮಸ್ಯೆ ಇತ್ತು ಅಂದರೆ ಒನ್ ಫೈವ್ ತ್ರೀ ತ್ರೀಗೆ ಯಾರು ಬೇಕಾದ್ರೂ ಫೋನ್ ಮಾಡಿ ಅವ್ರ ಕಂಪ್ಲೇಂಟ್ನ ರಿಜಿಸ್ಟರ್ ಮಾಡಬಹುದು.
Sir, one common problem yesterday was uh, this power outages because of the tree felling. So predominantly across Bangalore, people face problem because ಅದು ರೀಚಾರ್ಜ್ ಮಾಡೋದಕ್ಕೆ ಟೂ ಟು ತ್ರೀ ಅವರ್ಸ್ ತಗೊಂಡ್ರು. ಬೆಸ್ಕಾಮ್ನಲ್ಲಿ ವರ್ಕ್ ಫೋರ್ಸ್ ಜಾಸ್ತಿ ಮಾಡಬೇಕು, ಲೈನ್ ಮೆನ್ಗಳಿಂದ. ಒಂದೊಂದು ಏರಿಯಾ ಒಂದೊಂದೇ ಗಾಡಿ ಬಿಟ್ಟಿದ್ದಾರೆ.
ಭಾಳ ಚೆನ್ನಾಗಿ ಮಾಡಿದ್ದಾರೆ. ನಾನು ಹೇಳ್ತೀನಿ ಕೇಳಿ, it's a very sensitive place. I work as a power minister. ಆ ಕನೆಕ್ಷನ್ನು ತಿರ್ಗಾ ಅವ್ರಿಗೂ ಭಾಳ ಕಷ್ಟ, ವೈರ್ ಬಿದ್ದಿದ್ದ ತಿರ್ಗಾ ರೀಪ್ಲೇಸ್ ಮಾಡೋಂಥದ್ದು, ಬೇರೆ ಕಡೆ ಆಲ್ಟರ್ನೇಟಿವ್ ಕನೆಕ್ಷನ್ ಕೊಡೋಂಥದ್ದು, ಇದೆಲ್ಲ ಕೂಡ ದೊಡ್ಡ ಸಮಸ್ಯೆ ಇರ್ತದೆ. ಎಲ್ಲೋ ಒಂದು ಕಡೆ ವೈರ್ ಬೀಳ್ತು ಅಂದ ತಕ್ಷಣ ನಾಳೆ ಬೆಳಗ್ಗೆ ಎಲೆಕ್ಟ್ರಿಫಿಕೇಶನ್ ಆಗುವಂಥದ್ದೆಲ್ಲ ಕೂಡ ಭಾಳ ಇದೆ. ವೆಹಿಕಲ್ ಮೂವ್ಮೆಂಟು ಇವೆಲ್ಲ ಇರ್ತದೆ. ನಿನ್ನೆ ನಾನು ಇಲ್ಲಿ ಗಮನಿಸಿದೆ, ನೀವು ಎಷ್ಟು ಜನ ಗಮನಿಸಿದ್ರೆ ನನಗೆ ಗೊತ್ತಿಲ್ಲ, ಈ ಬಸವೇಶ್ವರ ಸರ್ಕಲಲ್ಲಿ ಈ ಕೇಬಲ್ ಲೈನ್ಗಳು, ಪವರ್ ಲೈನು ಎಲ್ಲ ಬಿದ್ದೋಗ್ಬಿಟ್ಟಿತ್ತು. ಒಳಗಡೆ ಕಾರ್ ಬೇರೆ ತಗಲಾಕೊಂಡ್ಬಿಟ್ಟಿತ್ತು. ಏನು ನನಗೆ ಗಾಬರಿ, ಏನೋ ಹೆಚ್ಚು ಕಮ್ಮಿ ಆಯ್ತಂತೆ, ಸದ್ಯ ಯಾರಿಗೂ ಏನೂ ಆಗ್ಲಿಲ್ವಂತೆ. ಸೊ ಹಂಗೆ ಭಾಳ ಹುಷಾರಾಗಿರ್ಬೇಕು ನಾವು.